Good morning friends. ಕ್ಷಮಿಸಿ, ಇವತ್ತು ಲೇಟ್ ಆಗಿದೆ. ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್. ಇವತ್ತು ಕೂಡ ಉಳಿದ ಆಂಟೋನಿಮ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ಉಳಿದ ವಿರುದ್ಧ ಪದಗಳ ಬಗ್ಗೆ ನೋಡೋಣ, ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ ಶಬ್ದ ಇರ್ರೆಗ್ಯುಲರ್, ಅಂದರೆ ಅನಿಯಮಿತ, ಅನಿಯಮಿತ ಅಥವಾ ಕ್ರಮವಲ್ಲ. ಇರ್ರೆಗ್ಯುಲರು ಶಬ್ದದ ಅಪೋಸಿಟ್ ವರ್ಡು ಅಥವಾ ಆ್ಯಂಟೋನಿಮ್ ಇದು ರೆಗ್ಯುಲರ್, ಅಂದರೆ ನಿಯಮಿತ ಅಂತ ಅರ್ಥ ಆಗುತ್ತೆ. ನಂತರ ಕೈಂಡ್ ಅಂದರೆ ದಯಾಳು. ಅಂದರೆ ನೀವು ಸಾಕು ಪ್ರಾಣಿಗಳಿಗೆ ಕೈಂಡ್ ಇರಬೇಕು, ಹಾಗೆಯೇ ಬಡವರಿಗೆ ನೀವು ಕೈಂಡ್ ಆಗಿರಬೇಕು. ಕೈಂಡ್ನ ವಿರುದ್ಧ ಪದ ಅಥವಾ ಅಪೋಸಿಟ್ ವರ್ಡ್ is cruel, ಅಂದರೆ ಕ್ರೂರ. ನೆಕ್ಸ್ಟ್ ವರ್ಡ್ is knowledge, ಅಂದರೆ ಜ್ಞಾನ. ಇದರ opposite word is ignorance. Ignorance ಅನ್ಬೇಕು. ಅಂದರೆ ಅರ್ಥ ಕನ್ನಡದಲ್ಲಿ ಅಜ್ಞಾನ ಅಥವಾ ಮೌಢ್ಯ ಅಂತ ಆಗುತ್ತೆ. ನಾಲೆಜ್ನ ಅಪೋಸಿಟ್ ವರ್ಡ್ is ignorance. ಮುಂದಿನ ಶಬ್ದ ಲ್ಯಾಕ್, ಅಂದರೆ ಕೊರತೆ ಅಥವಾ ಅಭಾವ. ಲ್ಯಾಕ್ನ ಅಪೋಸಿಟ್ ವರ್ಡ್ is ಸಫು ಇನ್ಸಫಿಷಿಯೆಂಟ್, ಅಂದರೆ ಸಾಕಾದಷ್ಟು ಅಥವಾ ಅಥವಾ ಬೇಕಾದಷ್ಟು, ಅಂದರೆ ತುಂಬ ಇದೆ, ತುಂಬ ಇದೆ ಅಂತ ಹೇಳ್ಬೋದು. ಅದಕ್ಕೆ ಇಂಗ್ಲೀಷಲ್ಲಿ ಸಫಿಷಿಯೆಂಟ್ ಅನ್ಬೇಕು. ಸಫಿಷಿಯೆಂಟು ವರ್ಡನ್ನು ಅಪೋಸಿಟ್ ವರ್ಡ್ ಇದು ಲ್ಯಾಕ್. ಲ್ಯಾಕ್ ಅಂದರೆ ಕೊರತೆ ಅಥವಾ ಅಭಾವ ಅಥವಾ ಕಡಿಮೆ ಅಂತ ಹೇಳ್ಬೋದು, ಕಡಿಮೆ ಇದೆ ಅಂತ ಹೇಳ್ಬೋದು. ನಂತರ ಮುಂದಿನ ಶಬ್ದ ಲೇಜಿ. ಲೇಜಿ ಅಂದರೆ ಅರ್ಥ ಕನ್ನಡದಲ್ಲಿ ಮೈಗಳ್ಳ ಅಥವಾ ಸೋಮಾರಿ ಆಗುತ್ತೆ. ಇದರ ಆ್ಯಂಟೋನಮಿ ಅಥವಾ ಅಪೋಸಿಟ್ ವರ್ಡ್ ಇದು ಆ್ಯಕ್ಟಿವ್. ಆ್ಯಕ್ಟಿವ್ ಅಂದರೆ ಸಕ್ರಿಯ ಅಥವಾ ಚುರುಕಾದ. ತುಂಬ ಜನರು, ಸಾರಿ, ಕೆಲವು ಜನರು ಹುಟ್ಟು ಹುಟ್ಟಿನಿಂದಲೂ ಲೇಜಿ ಇರ್ತಾರೆ. ಅಂದರೆ ಯಾವುದೇ ಕೆಲಸ ಮಾಡೋಕ್ಕೂ ಯೋಚನೆ ಮಾಡ್ತಿರ್ತಾರೆ. ಅವರಿಗೆ ಹೇಳ್ಬೇಕು ಮೈಗಳ್ಳ ಅಥವಾ ಸೋಮಾರಿ ಅನ್ಬೇಕು. ಹಾಗೆ ಪ್ರತಿಯೊಂದು ಕೆಲಸವನ್ನು ಚೊಕ್ಕ ಚೊಕ್ಕವಾಗಿ ಅಥವಾ ಪರಿಪೂರ್ಣವಾಗಿ ಮುಗಿಸುವವರಿಗೆ ಆ್ಯಕ್ಟಿವ್ ಅನ್ಬೇಕಾಗುತ್ತೆ. ಲೇಜಿಯ opposite word active. Next word ಇದು ಲೀಡರ್. ಲೀಡರ್ ಅಂದರೆ ನಾಯಕ ಅಥವಾ ಮುಖಂಡ. ಲೀಡರ್ನ ಲೀಡರ್ನ opposite word ಇದು ಫಾಲೋವರ್. ಫಾಲೋವರ್ ಅಂದರೆ ಹಿಂಬಾಲಕ ಅಥವಾ ಅನುಯಾಯಿ. ನಂತರ ಮುಂದಿನ ವರ್ಡು ಇದು ಲರ್ನ್. ಲರ್ನ್ ಅಂದರೆ ಕಲಿ. ಇದರ ಅಪೋಸಿಟ್ ವರ್ಡ್ ಇದು ಅನ್ಲರ್ನ್, ಅಂದರೆ ಕನ್ನಡದಲ್ಲಿ ಕಲಿಯದಿರು ಅಥವಾ ಕಲಿಯದೇ ಇರುವಂತಾಗುತ್ತೆ. ಕಲಿತ್ರೆ ಬುದ್ಧಿವಂತ ಆಗ್ತೀರಾ, ಕಲಿಯದೇ ಇದ್ದರೆ ದಡ್ಡರಾಗ್ತೀರಾ ಅಥವಾ ಮೂರ್ಖರಾಗ್ತೀರಾ ಅಂತ ಹೇಳ್ತಿದ್ದೀನಿ. So learn opposite word is unlearn. Next word ಇದು ಲಿಬರ್ಟಿ. ಲಿಬರ್ಟಿ ಅಂದರೆ ಸ್ವಾತಂತ್ರ್ಯ. ನಾವು ಲಿಬರ್ಟಿಯಿಂದ ಜೀವನ ಮಾಡ್ತಾಯಿದ್ವಿ, ಅಂದರೆ ಸ್ವಾತಂತ್ರ್ಯ ಸ್ವಾತಂತ್ರ್ಯದಿಂದ ಜೀವನ ಮಾಡ್ತಾಯಿದ್ವಿ. ನಾವು ಏನಾದರೂ ಮಾಡಲಿಕ್ಕಾಗುತ್ತೆ. ಆದರೆ ನಾವು ಕೆಪಾಟಿವಿಟಿ ಇಲ್ಲದಿದ್ದರೆ ಏನು ಮಾಡಲಿಕ್ಕಾಗಲ್ಲ. ಅಂದರೆ ಸೆರೆಯಲ್ಲಿ ಇದ್ದಾಗ ಏನು ಮಾಡಲಿಕ್ಕಾಗಲ್ಲ, ಅಥವಾ ಬಂಧನದಲ್ಲಿ ಇದ್ದಾಗ ನಾವು ಏನು ಮಾಡಲಿಕ್ಕಾಗಲ್ಲ. ಈಗ ನಿಮಗೆ ಗೊತ್ತು, ನಾಯಕ ನಟ ದರ್ಶನ್ ಕೆಪಾಟಿವಿಟಿಯಲ್ಲಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಡ್ ಇದು ಲೈಟ್. ಲೈಟ್ ಅಂದರೆ ಬೆಳಕು. ಇದರ ಅಪೋಸಿಟ್ ವರ್ಡ್ ಇದು ಡಾರ್ಕ್. ಡಾರ್ಕ್ ಅಂದರೆ ಕತ್ತಲು. ಬೆಳಗ್ಗೆ ಸಣ್ಣ ಬಂದಾಗ ನಮಗೆ ಲೈಟ್ ಸಿಗುತ್ತೆ. ಹಾಗೆ ಸನ್ನು ಪಶ್ಚಿಮದಲ್ಲಿ ಹೋದಾಗ ಡಾರ್ಕ್ ಆಗುತ್ತೆ, ಅಂದರೆ ಕತ್ತಲು ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಡ್ ಇದು ಲೋಡ್. ಲೋಡ್ ಅಂದರೆ ಭಾರ. ಅಂದರೆ ಕೂಲಿಯನ್ನು ಕೆಲಸ ಮಾಡುವವರು, ಕೂಲಿಯಾಗಿ ಕೆಲಸ ಮಾಡ್ತಿರೋರು ತುಂಬ ಲೋಡ್ ಹೊರ್ತಾರೆ. ಲೋಡ್ನ ಅಪೋಸಿಟ್ ವರ್ಡ್ ಇದು ಅನ್ಲೋಡ್. ಅಂದರೆ ಅರ್ಥ ಕನ್ನಡದಲ್ಲಿ ಇಳಿಸು ಅಥವಾ ಖಾಲಿ ಮಾಡು. ಕೂಲಿ ಕೆಲಸ ಮಾಡುವವರು ಮರವನ್ನು ತಗೊಳ್ತಾರೆ, ಅಂದರೆ ಲೋಡ್ ತೊಗೊಂಡಿರ್ತಾರೆ. ಅವರು ಕೆಳಗಡೆ ಇಳಿಸಿದಾಗ ಅಥವಾ ಖಾಲಿ ಮಾಡಿದಾಗ ಅದಕ್ಕೆ ಅನ್ಲೋಡು ಅಂತ ಹೇಳಬೇಕಾಗುತ್ತೆ. ನೆಕ್ಸ್ಟ್ ವರ್ಡ್ ಇದು ಲೂಸನ್. ಲೂಸನ್ ಅಂದರೆ ಸರಳಗೊಳಿಸು ಅಥವಾ ಸರಳಿಸು. ಇದರ ಅಪೋಸಿಟ್ ವರ್ಡ್ ಇದು ಟೈಟನ್. ಅಂದರೆ ಅರ್ಥ ಬಿಗಿಗೊಳಿಸು ಅಥವಾ ಬಿಗಿ ಮಾಡು. In in simple way I can say loosen opposite word is tighten. Last word for this session is loss. Loss ಅಂದರೆ ಕನ್ನಡದಲ್ಲಿ ನಷ್ಟ ಅಂತ ಆಗುತ್ತೆ. ಹಾಗೆ ಇದರ opposite word ಇದು ಗೇನ್. ಗೇನ್ ಅಂದರೆ ನಷ್ಟ, ಸಾರಿ, ಗೇನ್ ಅಂದರೆ ಲಾಭ. ಯಾವುದೇ ವ್ಯವಹಾರ ಮಾಡುವವರು ಗೇನ್ ಮಾಡ್ಕೋತಾರೆ, ಹಾಗೆ ಲಾಸ್ ಕೂಡ ಮಾಡ್ಕೋತಾರೆ. ಅಂದರೆ ಲಾಭ ನಷ್ಟಗಳನ್ನ ನೋಡ್ಕೋತಾರೆ ಅಂತ ಹೇಳ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ ಆ್ಯಂಟೋನಿಮಸ್ ಶಬ್ದಗಳನ್ನ ತಿಳ್ಕೊಳ್ಳೋಣ, ಕಲಿಯೋಣ. ಆ್ಯಂಟೋನಿಮ್ಸ್ ಅಂದರೆ ವಿರುದ್ಧಾರ್ಥ ಶಬ್ದಗಳು ಅಂತ ಆಗುತ್ತೆ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.